ವಿಶ್ವಾಸವು ಮಾನವನ ಜೀವನಕ್ಕೆ ಅರ್ಥವನ್ನು, ಉದ್ದೇಶವನ್ನು ನೀಡುತ್ತದೆ. ಮಾನವ ಸಹೋದರತೆಯು ರಾಷ್ಟ್ರಗಳ ಸಾರ್ವಭೌಮತೆಯನ್ನು ನೀಡಿದೆ. ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನು ಉತ್ತಮವಾಗಿ ಸಾಧಿಸಬಲ್ಲರು. ಸರ್ಕಾರವು ಕಾನೂನು ಆಧಾರಿತವಾಗಿರಬೇಕೇ ಹೊರತು ವ್ಯಕ್ತಿಗಳ ಆಧಾರಿತವಾಗಿರಬಾರದು. ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಮತ್ತು ಮಾನವ ಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ ಹೀಗೆಂದು ನಾವು ನಂಬುತ್ತೇವೆ.
ಕಳೆದ ಆರು ದಿನದ ಕಾರ್ಯಕ್ರಮದ ಸಂಕ್ಷಿಪ್ತ ವರದಿಯನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ಪ್ರತಿಷ್ಠಿತ ನೆಲ್ಯಾಡಿ ಜೆಸಿಐ ಘಟಕದ ಮೂವತ್ತೊಂಬತ್ತನೇ ಮಹಿಳಾ ಅಧ್ಯಕ್ಷೆ ಜಯಂತಿ ಬಿ ಎಂ ರವರ ಅಧ್ಯಕ್ಷತೆಯಲ್ಲಿ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಗೋಳಿತೊಟ್ಟು ಪ್ರಾಥಮಿಕ ಶಾಲೆಯಲ್ಲಿ ವಲಯ ಮಟ್ಟದ ಬಾಲಕ ಬಾಲಕಿಯರ ಕಬಡ್ಡಿ ಪಂದ್ಯಾಟವು ಇದೇ ಶಾಲೆಯ ಹೆಮ್ಮೆಯ ಪೂರ್ವ ವಿದ್ಯಾರ್ಥಿ ಶ್ರೀ ಯೇಸುದಾಸ್ರವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಸುಮಾರು ಏಳು ಏಳು ತಂಡಗಳು ಭಾಗವಹಿಸಿದ್ದು, ವಿಜೇತ ತಂಡಗಳಿಗೆ ನಮ್ಮ ಘಟಕದಿಂದ ಜೆಸಿ ಟ್ರೋಫಿ ನೀಡಿ ಅಭಿನಂದಿಸಲಾಯಿತು. ಆಶ್ರಮ ಭೇಟಿ ಕಾರ್ಯಕ್ರಮ, ಹಣ್ಣು ಹಂಪಲು ವಿತರಣೆ ಮತ್ತು ದತ್ತಿನಿಧಿ ವಿತರಣೆ ನೆಲ್ಯಾಡಿ ಹಾಗೂ ಕೊನಾಲು ಶಾಲೆಗೆ. ಜೆಸಿ ಸಪ್ತಾಹದ ತುಂಬು ತುಂಬ ವಿಶೇಷತೆಯ ದಿನ ಇದಾಗಿದೆ. ವಲಯಾಧಿಕಾರಿಗಳಾದ ವಲಯ ಅಧ್ಯಕ್ಷರಾದ ಜೆಸಿ ಸೆನೆಟರ್ ರಾಯನ್ ಉದಯ ಕ್ರಾಸ್ತ, ವಲಯ ಹದಿನೈದರ ಪ್ರಥಮ ಮಹಿಳೆ ಮರಿಯಾ ಜ್ಯೋತಿ ರೋಡ್ರಿಗಸ್, ವಲಯ ನಿರ್ದೇಶಕರಾದ ಜೆಎಫ್ಟಿ ಪುರುಷೋತ್ತಮ ಶೆಟ್ಟಿ, ವಲಯ ಉಪಾಧ್ಯಕ್ಷೆ ಜೆಸಿ ಸೆನೆಟರ್ ಸ್ವಾತಿ ಜೆರೈ, ವಲಯಾಧ್ಯಕ್ಷರ ಆಪ್ತ ಕಾರ್ಯದರ್ಶಿ ಮೋಹನ್ ನೆಕ್ಕರೆ ಹಾಗೂ ನಮ್ಮ ಘಟಕದ ಪೂರ್ವಾಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದ ಶ್ರೀ ಅಬ್ರಹಂ ವರ್ಗೀಸರ ಆತಿಥ್ಯದಲ್ಲಿ ಆಶ್ರಮ ಭೇಟಿ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬಂತು. ಏಳನೇ ದಿನದಲ್ಲಿ ಇದ್ದೇವೆ, ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಯಶಸ್ವಿಯಾಗಿ ಈ ಕಾರ್ಯಕ್ರಮಗಳು ಮೂಡಿಬಂದಿದೆ.
ಪ್ರಗತಿಪರ ಕೃಷಿಕರಾಗಿ ಹೈನುಗಾರಿಕೆಯನ್ನು ಪ್ರಾರಂಭಿಸಿ ಎಲ್ಲ ಕೃಷಿ ಚಟುವಟಿಕೆಯನ್ನು ನಡೆಸ್ತಾ ಅದರ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ತಾ ಉತ್ತಮ ಕೃಷಿಕರಾಗಿ ಉತ್ತಮ ಸಮಾಜ ನಾಯಕರಾಗಿ ಮೂಡಿಬಂದ ವ್ಯಕ್ತಿ ತುಕಾರಾಮ್ ರೈ. ನೆಲ್ಯಾಡಿ ಒಕ್ಕೂಟ ಅಧ್ಯಕ್ಷರಾಗಿ, ಕಾರ್ಯದರ್ಶಿ ಹಾಗೂ ಹಲವು ಜವಾಬ್ದಾರಿಯನ್ನು ವಹಿಸಿ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿ ಜನಜಾಗೃತಿ ಸದಸ್ಯರಾಗಿ ತಾಲೂಕಿನಲ್ಲಿ ಹೆಸರನ್ನು ಗುರುತಿಸಿಕೊಂಡವರು ನೀವು. ಎರಡು ಸಾವಿರದ ಇಪ್ಪತ್ತೆರಡರ ಗೌರವಾರ್ಪಣೆಯನ್ನು ಸಮರ್ಪಿಸುತ್ತೇವೆ. ತಮಗೆ ಶುಭವಾಗಲಿ.
ಜೀವನಕ್ಕಾಗಿ ಪ್ರತಿಷ್ಠಿತ ಅಡಿಕೆ ವ್ಯಾಪಾರಿಗಳೊಂದಿಗೆ ವ್ಯಾಪಾರ ಕೌಶಲ್ಯವನ್ನು ಬೆಳೆಸಿಕೊಂಡು ಹೊಸಮಜಲ್ನಲ್ಲಿ ಸ್ವಂತ ಅಡಿಕೆ ವ್ಯಾಪಾರದಲ್ಲಿ ತೊಡಗಿರುವಿರಿ. ಹೊಸಮಜಲ್ನ ಆಸುಪಾಸಿನ ಎಲ್ಲ ಜನರೊಂದಿಗೆ ಅಡಿಕೆ ವ್ಯಾಪಾರದಲ್ಲಿ ಜನಪ್ರಿಯರಾಗಿ ವ್ಯವಹಾರ ಮಾಡುತ್ತಾ ಬರುತ್ತಿರುವ ನೀವು ಎಲ್ಲ ಅಡಿಕೆ ಬೆಳೆಗಾರರ ಪ್ರೀತಿಗೆ ಪಾತ್ರರಾಗಿರುವಿರಿ. ನೆಲ್ಯಾಡಿ ಜೆ ಸಿ ಐ ಸಂಸ್ಥೆ ಈ ವರ್ಷದ ಜೆ ಸಿ ಸಪ್ತಾಹ ನಮಸ್ತೆ ಎರಡು ಸಾವಿರದ ಇಪ್ಪತ್ತೆರಡರ ಈ ಶುಭ ದಿನ ನಿಮ್ಮನ್ನು ಅಭಿನಂದಿಸಲು ಸಂತೋಷಪಡುತ್ತದೆ.
ಗೋಳಿತೊಟ್ಟು ವ್ಯಾಪ್ತಿಯಲ್ಲಿ ಮೆಸ್ಕಾಂ ಪವರ್ ಮ್ಯಾನ್ ಕೆಲಸವನ್ನು ಅತ್ಯುತ್ತಮವಾಗಿ ನಿರ್ವಹಿಸಿ ಗೋಳಿತೊಟ್ಟು ಗ್ರಾಮದ ಜನಮನ್ನಣೆ ಪಡೆದಿರುವಿರಿ. ಪರಿಸರ ಪ್ರೇಮಿಯಾಗಿರುವ ನೀವು ಜಪಾನ್ ದೇಶದ ವಿಜ್ಞಾನಿ ಮಿಯಾವಾಕಿ ಅವರ ಮಾದರಿ ಅನುಸರಿಸಿಕೊಂಡು ವಿವಿಧ ಜಾತಿಯ ಹಣ್ಣು ಹಂಪಲು ಗಿಡ ಹಾಗೂ ಅರಣ್ಯದ ಗಿಡ ನೆಡುವಿಕೆ ಹಾಗೂ ಬೀಜ ಬಿತ್ತನೆಯ ಕಾರ್ಯಕ್ರಮಗಳನ್ನು ಊರವರ ಸಹಕಾರದೊಂದಿಗೆ ಶಾಲೆಗಳಲ್ಲಿ, ಊರಿನಲ್ಲಿ ಹಾಗೂ ತಮ್ಮ ಮನೆಯಲ್ಲಿಯೂ ಬೆಳೆಸುತ್ತಾ ದುರ್ಗಾ ಸಿಂಗ್ ಮಿಯಾವಾಕಿ ಎಂದೇ ಪ್ರಸಿದ್ಧರಾಗಿರುವಿರಿ. ನೆಲ್ಯಾಡಿ ಜೆ ಸಿ ಐ ಸಂಸ್ಥೆ ಈ ವರ್ಷದ ಜೆ ಸಿ ಸಪ್ತಾಹದ ನಮಸ್ತೆ ಎರಡು ಸಾವಿರದ ಇಪ್ಪತ್ತ ಎರಡರ ಈ ಶುಭ ದಿನ ಅಭಿನಂದಿಸಲು ಸಂತೋಷ ಪಡುತ್ತದೆ.
ಪರಿಸರ ನಮಗೆಲ್ಲ ಕೊಟ್ಟಿದೆ, ನಾವು ಅದಕ್ಕೆ ಏನಾದರೂ ಕೊಡಬೇಕು, ಕೊಡುಗೆ ಕೊಡಬೇಕು. ಅದಕ್ಕೆ ನಮ್ಮ ನಮ್ಮಿಂದಲೇ ಎಲ್ಲ ಆಗ್ತದೆ ಅಂತ ಹೇಳಿಲ್ಲ, ನಮ್ಮಿಂದ ಏನಾದರೂ ಸ್ವಲ್ಪ ಚಿಕ್ಕ ಸ್ಟೆಪ್ಪಿಗೆ ನಾವು ತಗೊಳ್ಬೇಕು ಅದನ್ನು ಸರಿಪಡಿಸಲಿಕ್ಕೆ. ಅದಕ್ಕೆ ನಾನೀಗ ಅದನ್ನು ಮಿಯಾವಾಕಿ ಅಂತ ತಗೊಂಡಿದ್ದೇನೆ. ಇದು ಸ್ವಲ್ಪ ಸುಲಭದಲ್ಲಿ ಆಗುವಂಥದ್ದು. ಅದಕ್ಕೆ ಬೇಕಾಗಿ ಈ ಪ್ರೊಸೀಜರಲ್ಲಿ ನಾನು ಮಾಡ್ತಾ ಇದ್ದೇನೆ. ಸೊ ಸಕ್ಸಸ್ ಕಂಡಿದ್ದೇನೆ. ಹಾಗೆ ಈಗೀಗ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆ ನಾವೆಲ್ಲರೂ ಸ್ವಲ್ಪ ಪರಿಸರದ ಬಗ್ಗೆ ಸ್ವಲ್ಪ ಕಾಳಜಿ ತೋರಿಸುವ, ಪರಿಸರ ರಕ್ಷಣೆ ಮಾಡುವ ಪ್ರತಿಯೊಬ್ಬರ ಕರ್ತವ್ಯ ಕೂಡ, ನಂದೊಬ್ಬನೇದಲ್ಲ, ಎಲ್ಲರ ಕರ್ತವ್ಯ ಕೂಡ.
ಕರೆದು ಗುರುತಿಸುವಂಥ ಈ ಒಂದು ಸಂಸ್ಥೆ ಜೆ ಸಿಯಲ್ಲಿ ಮಾತ್ರ ಸಾಧ್ಯ ಅಂತ ನಾನು ಭಾವಿಸ್ತೇನೆ. ಜೆ ಸಿ ನಮಗೆ ಜೆ ಸಿಯಿಂದಾಗಿ ಬಹಳಷ್ಟು ಸಮಾಜಕ್ಕೆ ಒಂದಷ್ಟು ಉಪಯೋಗವಾದಂಥ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನೀಡ್ತಾ ಬಂದಿದೆ.
ಈ ಜೆ ಸಿ ಘಟಕದ ಪೂರ್ವಾಧ್ಯಕ್ಷೆ, ಪ್ರಥಮ ಮಹಿಳಾ ಅಧ್ಯಕ್ಷೆ, ವಲಯ ತರಬೇತುದಾರರಾದಂತಹ J C H G F Mary John ಇವರಿಗೆ ಕಮಲಪತ್ರ ಪುರಸ್ಕಾರ.
ಜೆಸಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೆರಡು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ. J C H G F Mary John ಕಮಲಪತ್ರ ಪ್ರಶಸ್ತಿ. ಒಬ್ಬ ಶಿಕ್ಷಕಿಯಾಗಿದ್ದು ನೆಲ್ಯಾಡಿಯ ಪ್ರತಿಷ್ಠಿತ ಜೆಸಿ ಸಂಸ್ಥೆಗೆ ಸೇರಿ ಎರಡು ಸಾವಿರದ ಹದಿಮೂರರಲ್ಲಿ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ವಲಯ ಹದಿನೈದರ ಅತ್ಯುತ್ತಮ ಅಧ್ಯಕ್ಷೆಯಾಗಿ ಮಿಂಚಿರುವಿರಿ. ನಿಮ್ಮ ಜೀವನದ ಕೀರ್ತಿ ಪತಾಕೆ ಇನ್ನಷ್ಟು ಉತ್ತುಂಗಕ್ಕೆ ಏರಲಿ, ದೇವರು ನಿಮ್ಮನ್ನು ಸದಾ ಕಾಪಾಡಲಿ ಎಂದು ಹಾರೈಸುತ್ತಾ ಈ ಶುಭ ದಿನ ಘಟಕದ ಸರ್ವೋತ್ಕೃಷ್ಟ ಗೌರವಾರ್ಪಣೆಯಾದ ಕಮಲಪತ್ರ ಪ್ರಶಸ್ತಿಯನ್ನು ಸಮರ್ಪಿಸುತ್ತಿದ್ದೇವೆ.
ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗೆ ಪರಿಪೂರ್ಣತೆಯನ್ನು ಪಡೆದಂಥ ಪ್ರಶಸ್ತಿಯೇ ಕಮಲ ಪತ್ರ ಪ್ರಶಸ್ತಿ ಅಂತ. ಅಷ್ಟು ಅಮೂಲ್ಯವಾದಂಥ ಈ ಪ್ರಶಸ್ತಿಯನ್ನು ನಾನು ಪಡೆದಿದ್ದೇನೆ ಅಂದರೆ ಬಹಳ ಧನ್ಯಳು ಅಂತ ಹೇಳ್ತೇನೆ. ಸಮಾಜಮುಖಿಯಲ್ಲಿ ತುಂಬ ಕೆಲಸವನ್ನು ಮಾಡಿದ್ದೇನೆ ಅಂತೇಳಿ ನಾನು ಹೆಮ್ಮೆ ಪಡ್ತೇನೆ. ಯಾಕೆಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಮುನ್ನೂರ ಅರವತ್ತ ಐದು ದಿನಗಳು ನಾನು ಕೆಲಸ ಮಾಡಿದ್ದೇನೆ. ಆ ಕೆಲಸ ಮಾಡಿದ ಮನ್ನಣೆಗೆ ಇವತ್ತು ನನ್ನನ್ನು ಗುರುತಿಸಿ ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ಈ ಅಮೂಲ್ಯವಾದಂತಹ ಕಮಲ ರತ್ನ ಪ್ರಶಸ್ತಿಗೆ ನಾನು ಆಭಾರಿಯಾಗಿರ್ತೇನೆ.
ಎರಡು ಸಾವಿರದ ಹತ್ತರಲ್ಲಿ ಜೆ ಸಿ ಆಲಂಕಾರಿನ ಮೂಲಕ ಜೆ ಸಿ ಆಂದೋಲನಕ್ಕೆ ಪಾದಾರ್ಪಣೆ ಮಾಡಿ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಘಟಕದಲ್ಲಿ ವಿವಿಧ ರೀತಿಯ ಹುದ್ದೆಗಳನ್ನು ನಿರ್ವಹಿಸಿ ಬಳಿಕ ಎರಡು ಸಾವಿರದ ಹದಿನೈದರಲ್ಲಿ ಘಟಕಾಧ್ಯಕ್ಷರಾಗಿ ಆಯ್ಕೆಗೊಂಡವರು. ಆ ವರ್ಷ ಸುಮಾರು ನೂರಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳ ಆಯೋಜನೆ ಮೂಲಕ ರಾಷ್ಟ್ರಮಟ್ಟದಲ್ಲಿ ಜೆ ಸಿ ಇತಿಹಾಸದಲ್ಲಿ ಜೆ ಸಿ ಅಲಂಕಾರಿನ ಹೆಸರನ್ನು ಮೇಲ್ಪಟ್ ಮೇಲ್ಮಟ್ಟಕ್ಕೆ ಏರಿಸಿದವರು. ಅಧ್ಯಕ್ಷರಾಗಿ ತನ್ನ ಬಲಿಷ್ಠ ಹೆಜ್ಜೆ ಗುರುತನ್ನು ಮೂಡಿಸಿದವರು. ಇವರು ಎರಡು ಸಾವಿರದ ಹದಿನಾರರಲ್ಲಿ ವಲಯದ ಸಾಧನಾಶ್ರೀ ಪ್ರಶಸ್ತಿಗೆ ಭಾಜನರಾದರು. ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಲಯದ ತರಬೇತಿ ವಿಭಾಗದ ಸಂಯೋಜಕರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಒಂಥರ ನೆಲ್ಯಾಡಿ ಅನ್ನೋದು ಹೋಮ್ ಗ್ರೌಂಡ್ ಇದ್ದ ಹಾಗೆ ನಮಗೆಲ್ಲ ಗೊತ್ತುಂಟು. ಆಸ್ಟ್ರೇಲಿಯಾದಲ್ಲಿ ಹೋಗಿ ಆಟ ಆಡೋದು ಅಥವಾ ಇಂಗ್ಲೆಂಡಲ್ಲಿ ಆಟ ಆಟ ಆಡೋದಕ್ಕಿಂತ ಇಂಡಿಯಾದಲ್ಲಿ ಆಟ ಆಡಿದ್ರೆ ಇಷ್ಟ. ನೆಲ್ಯಾಡಿ ಸಹ ನನಗೆ ಹೋಮ್ ಗ್ರೌಂಡಿಗೆ ಹೋಮ್ ಗ್ರೌಂಡಿಗೆ ಸರಿಸಮಾನವಾದ ಒಂದು ಘಟಕ, ನಮ್ಮನ್ನು ಬೆಳೆಸಿದಂತಹ ಘಟಕ. ಎಲ್ಲವೂ ಇದೆ, ಎಲ್ಲವೂ ನಮ್ಮಲ್ಲಿದೆ, ಆದರೆ ಎಲ್ಲೋ ಇದೆ, ಇಲ್ಲಿ ಅದು ಯಾವುದೂ ಇಲ್ಲ. ಅದು ಫಾರಿನ್ ಅಥವಾ ಅದರ ಕಲ್ಪನೆಯಲ್ಲಿಲ್ಲ. ಎಲ್ಲ ಇದೆ, ಬಾಹ್ಯವಾಗಿ ನೋಡುವಾಗ ಎಲ್ಲವೂ ಇದೆ, ಆದರೆ ಆಂತರಿಕವಾಗಿ ನಾವು ನೋಡಿದಾಗ ನಮ್ಮ ಹತ್ರ ಎಲ್ಲವೂ ಏನೂ ಇಲ್ಲ ಎನ್ನುವುದನ್ನು ನಮ್ಮನ್ನೇ ನಾವು ವಿಮರ್ಶಿಸಿದಾಗ ನಮ್ಗೆ ಗೊತ್ತಾಗ್ತದೆ. ಅದಕ್ಕೆಲ್ಲವೂ ಸಹ ಅದಕ್ಕೆಲ್ಲದಕ್ಕೂ ಸಹ ಅದ್ಭುತವಾದ ಉತ್ತರವನ್ನು ಈ ಜೆ ಸಿ ಸಂಸ್ಥೆ ನೀಡ್ತದೆ ಅಂತ ನಾನು ಹೇಳಿಕೊಳ್ಳಿಕ್ಕೆ ನಿಮ್ಮ ಹತ್ರ ಇಷ್ಟಪಡ್ತೇನೆ. ಅದಕ್ಕೆ ಸರಿಯಾದ ಉತ್ತರವನ್ನು ಈ ಭಾಗದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ, ಹತ್ತಿರ ಹತ್ತಿರ ನಲವತ್ತು ವರ್ಷಗಳಿಂದ ಈ ಜೆ ಸಿ ಸಂಸ್ಥೆ ನಡೆಸ್ತಾ ಇದೆ. ಹತ್ತು ಹಲವು ಯುವಕರುಗಳನ್ನು, ಹತ್ತತ್ತು ಸಮಾಜಮುಖಿಯಾಗಿರುವಂತಹ ಜನತೆಯನ್ನು ಈ ಸಂಸ್ಥೆ ಕೊಡ್ತಾ ಇದೆ. ಇನ್ನಷ್ಟು ಅದನ್ನು ಉದಾತ್ತವಾದ ಚಿಂತನೆಯೊಂದಿಗೆ ನಾವು ಜನರಿಗೆ ಪಸರಿಸುವಂತಹ ಕೆಲಸಗಳು ನಮ್ಮಿಂದ ಆಗಬೇಕಾಗಿದೆ ಎನ್ನುವಂತಹ ಚಿಂತನೆಗಳೊಂದಿಗೆ ಜೆ ಸಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ತರಬೇಕು ಅಂತ ಆಶಯಗಳು ಕೂಡ ಇದೆ. ಘಟಕದ ಅಧ್ಯಕ್ಷರಿಗೆ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ, ಇಲ್ಲಿ ಘಟಕದ ಪೂರ್ವಾಧ್ಯಕ್ಷರಿಗೆ, ಈ ನೆಲ್ಯಾಡಿಯ ಸಮಸ್ತ ಜನತೆಗೆ ಮತ್ತೊಮ್ಮೆ ಹೃದಯ ಸ್ಪರ್ಶಿ ಕೃತಜ್ಞತೆಗಳು ಸಲ್ಲಿಸಿದ ನನ್ನ ಮಾತುಗಳನ್ನು ವಿರಮಿಸ್ತೇನೆ. ವಂದನೆಗಳು. ಜೈ ಜೆ ಸಿ.
ಗ್ರಾಮ ಲೆಕ್ಕಾಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸಿ ವರ್ಗಾವಣೆಗೊಂಡಿರುವಂತಹ ಶ್ರೀಮತಿ ಅಶ್ವಿನಿ ಇವರ ಪರಿಚಯವನ್ನು ಮಾಡಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಪುತ್ತೂರು ತಾಲೂಕು ಕಂದಾಯ ಇಲಾಖೆಯ ಕಚೇರಿಯಲ್ಲಿ ಕರ್ತವ್ಯಕ್ಕೆ ಸೇರಿ ನೆಲ್ಯಾಡಿಗೆ ಗ್ರಾಮ ಕರ್ಣಿಕರಾಗಿ ವರ್ಗಾವಣೆಗೊಂಡು ನೆಲ್ಯಾಡಿ ಗ್ರಾಮದಲ್ಲಿ ಸುಮಾರು ಆರು ವರ್ಷ ಆರು ತಿಂಗಳುಗಳ ಕಾಲ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಬಂಟ್ವಾಳ ತಾಲೂಕು ಕಚೇರಿಗೆ ನಿಯೋಜನೆಗೊಂಡು ಕರ್ತವ್ಯಕ್ಕೆ ಹಾಜರಾಗಿರುತ್ತಾರೆ.
ನೀವು ನೀಡಿದ ನನಗೆ ಗೌರವಕ್ಕೆ ನಾನು ಆಭಾರಿಯಾಗಿರ್ತೇನೆ ಹಾಗೂ ಜೆ ಸಿ ಎ ಸಂಸ್ಥೆಗೆ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ಈ ಸಂಸ್ಥೆಯಿಂದ ಇನ್ನಷ್ಟು ಕಾರ್ಯಕ್ರಮಗಳು ನಡೀಲಿ, ಇನ್ನಷ್ಟು ಕಾರ್ಯಾಗಾರಗಳು ನಡೀಲಿ, ಇದರಿಂದ ಇನ್ನಷ್ಟು ಹೆಚ್ಚಿನ ಕುಟುಂಬಗಳಿಗೆ, ಜನರಿಗೆ ಸವಲತ್ತು ಸೌಲಭ್ಯಗಳು ಸಿಗಲಿ ಅಂತ ನಾನು ಆಶಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಮೆಸ್ಕಾಮಿನ ಕಿರಿಯ ಅಭಿಯಂತರರು ಶ್ರೀ ರಮೇಶ್ ಬಿ ಇವರಿಗೆ ಅಭಿನಂದನಾ ಪೂರ್ವಕವಾಗಿ ಸಲ್ಲಿಸುವಂಥ ಅಭಿನಂದನಾ ಪತ್ರವನ್ನು ವಾಚಿಸಲಿಕ್ಕೆ ಅತ್ಯಂತ ಸಂತೋಷ ಪಡ್ತಿದ್ದೇನೆ. ನೆನಪಿನಲ್ಲಿ ಇಟ್ಟುಕೊಳ್ಳುವ ಸಾಧನೆ ಮುಂದಕ್ಕೂ ನಿಮ್ಮಿಂದ ಮೂಡಿಬರಲಿ ಎಂದು ಹಾರೈಸುತ್ತಾ, ನಿಮ್ಮ ಸರಳ ಸಜ್ಜನಿಕೆ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ನೆಲ್ಯಾಡಿ ಜೆಸಿಐಯ ಸಂಸ್ಥೆಯ ವತಿಯಿಂದ ಈ ವರ್ಷದ ಜೆಸಿ ಸಪ್ತಾಹ ನಮಸ್ತೆ ಎರಡು ಸಾವಿರದ ಇಪ್ಪತ್ತೆರಡರ ಈ ಶುಭ ದಿನ ನಿಮ್ಮನ್ನು ಸನ್ಮಾನಿಸಲು ಸಂತೋಷ ಪಡುತ್ತಿದ್ದೇವೆ.
ಇಲ್ಲಿಗೆ ಬಂದ ಮೇಲೇ ನನಗೆ ಆ ಜೆ ಸಿಯ ಸಂಸ್ಥೆ, ಅದರ ಕಾರ್ಯಚಟುವಟಿಕೆಗಳು ಮತ್ತು ಅದರ ಉದ್ದೇಶಗಳು ಎಲ್ಲ ನಮಗೆ ಇಲ್ಲಿ ಗೊತ್ತಾದದ್ದು. ಯಾಕೆಂತ ಹೇಳಿದ್ರೆ ಜೆ ಸಿಯ ಸಂಸ್ಥೆ ಎಲ್ಲರೂ ಆಗ ವಲಯ ಮಟ್ಟದ ಪದಾಧಿಕಾರಿಗಳು ಹೇಳಿದರು, ಜೆ ಸಿಯ ಒಂದು ಮೂಲ ನೆಲ್ಲೇಡಿಯಲ್ಲೇ ಹೆಚ್ಚು ಅನ್ನೋದು ಅದು ಖಂಡಿತವಾದ ಸತ್ಯ. ಯಾಕೆಂತ ಹೇಳಿದ್ರೆ ಇಲ್ಲಿಯ ಆ ದಂಡು ಏನು ಇದೆ ಅದನ್ನು ನಾವು ನೋಡುವಾಗ ಅದರ ಪರಿಪಕ್ವತೆ ಅದನ್ನು ನಾವು ಖಂಡಿತ ಗಮನಿಸಬೇಕಾಗಿದೆ. ಆ ಜೆ ಸಿ ಅನ್ನೋದು ನಮಗೆ ಪರಿಚಯವಾದದ್ದು ಇಲ್ಲಿಯ, ನಾನು ಹೇಳ್ಬೇಕಂತ ಹೇಳಿದರೆ ನನಗೆ ಇದರ ಜೆ ಸಿಯ ಅವರು ಸದಸ್ಯರಾಗಿದ್ದಾರಂತ ನಮ್ಮ ರವೀಂದ್ರ ಮಾಸ್ಟ್ರು, ಜಯಣ್ಣ, ನಮ್ಮ ರವಣ್ಣ ಅವರೆಲ್ಲ ಇರುವಾಗ ನಾನು ಅಂದ್ಕೊಂಡೆ ಜೆ ಸಿಯಿಂದನೇ ಇವರು ಈ ರೀತಿಯ ಒಂದು ಸಮಾಜಮುಖಿಯಾದಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿದ್ದಾರೆ ಮತ್ತು ಇವರ ಏನು ನಾವು ತೇಜೋಭರಿತವಾದಂಥ ಪ್ರತಿಭೆಗಳನ್ನು ಇದನ್ನು ಕಂಡುಕೊಂಡಿದ್ದಾರೆ ಅನ್ನೋದು ನನಗೆ ಆ ಜೆ ಸಿಯ ಮಹತ್ವ ಮತ್ತೆ ಗೊತ್ತಾದ. ಒಬ್ಬ ನಾಗರಿಕನನ್ನು ಪರಿಪೂರ್ಣ ನಾಗರಿಕನನ್ನಾಗಿ ಪರಿವರ್ತನೆ ಮಾಡುವಂತಹ ವಿಚಾರವಿದೆಯಲ್ಲ, ಇದು ನಾವು ನಮ್ಮ ಸಮಾಜಕ್ಕೆ ಮಾಡುವ ಸೇವೆ ಅಂತ ನನ್ನ ಭಾವನೆ. ಈ ಒಂದು ಸೇವಾ ಮನೋಭಾವದ ಸಂಸ್ಥೆಗೆ ಅಥವಾ ನಮ್ಮ ಮೆಸ್ಕಾಂ ಕಂಪನಿಗೆ ನಮ್ಮ ಸೇವೆ ಇದ್ದು ನಮ್ಮ ಭಾಗ್ಯ.
ಸಾರ್ವಜನಿಕರಿಗೆ ಹಾಗೆಯೇ ನೆಲ್ಯಾಡಿ ಜೆ ಸಿ ಕುಟುಂಬದ ಸದಸ್ಯರಿಗೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿಕೊಂಡಿದ್ದೆವು.
ಪ್ರಥಮ ಬಾಲಕೃಷ್ಣ.
ಎಲೈಟ್ ರಬ್ಬರ್ ಇಂಡಸ್ಟ್ರೀಸ್ ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ದೊಡ್ಡ ಒಂದು ಉದ್ಯಮಿಯಾಗಿ ಅವರು ಇವತ್ತು ಮೂಡಿ ಬಂದಿದ್ದಾರೆ. ಆದರೆ ಸರಳ ಸಜ್ಜನಿಕೆ ವ್ಯಕ್ತಿ. ನಾನು ಈ ಸುಂದರ ಸಿ ಸುದಿನದಲ್ಲಿ ಈ ನಗುಮೊಗದ ಶಾಜಿ ಯು ಅವರನ್ನು ಈ ಸಭೆಗೆ ಪರಿಚಯಿಸಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ.
ಜೆ ಸಿ ವಾಣಿಯಲ್ಲಿ ಓದಿದಂತೆ ಸಮಾಜ ಸೇವೆ ದೊ ನಮ್ಮ ಎಲ್ಲರ ದೊಡ್ಡ ಕರ್ತವ್ಯ ಅಂತ ಹೇಳಿದ್ದೀರಿ. ಸಮಾಜ ಸೇವೆಗಾಗಿ ನೀವೆಲ್ಲ ಮುಂದುವರಿತಾ ಇದ್ದೀರಿ. ನನಗೆ ಇದು ನನ್ನ ನಾಲ್ಕನೆಯದೇನೋ ಮೀಟಿಂಗ್ ಅಂತ ಕಾಣ್ತದೆ ಜೆ ಸಿಗೆ ನಾನು ಬರುವಂಥದ್ದು ಕಾರ್ಯಕ್ರಮಕ್ಕೆ. ಕಳೆದ ಸಾರಿ ನಾನು ಬಂದಾಗ ಜೇನುಗೂಡು ಅಂತ ಒಂದು ಕಾರ್ಯಕ್ರಮ ನೀವು ಇಟ್ಕೊಂಡಿದ್ದೀರಿ, ನಾಲ್ಕೈದು ವರ್ಷ ಮುಂಚೆ ಇರಬೇಕು. ಆಗ ಸಹಬಾಳ್ವೆಯ ಬಗ್ಗೆ ಜೇನುಗೂಡಿನಲ್ಲಿ ನೀವು ಮಾತಾಡಿದ್ದೀರಿ. ಈಗ ನಮ್ಮ ಇಲ್ಲಿ ಮಾತನಾಡಿದಂಥ ಅವರು ಹೇಳಿದರು, ಯಾರೋ ನಿಮ್ಮ ರೈಮಂಡ್ಸಿದ್ದು ಫ್ಯಾಕ್ಟ್ರಿಯ ವಿಷಯ, ಅವರ ಮಗನಿಗೆ ಇದ್ದವಂತಹ ಅವರ ಸ್ವತ್ತು ಎಲ್ಲ ಕೊಟ್ಟು ಅವರನ್ನು ದಾರಿಗೆ ಹೋಗುವ ಹಾಗೆ ಮಾಡಿದರು ಅಂತ. ಆದರೆ ಏನು ನಾವು ಬೆಳೆಸಿಕೊಂಡು ಬರಬೇಕಾ, ನಮ್ಮಲ್ಲಿರುವಂಥ ಮೊರಾಲಿಟಿಯನ್ನು ನಾವು ಹಿಡಿದುಕೊಂಡು ಊರವರಿಗೆ ಊರವರಿಗೆ ನಾವು ಒಳ್ಳೆಯವರಾಗಬೇಕು ಅಂತಿದ್ದರೆ ಫಸ್ಟ್ ನಾವು ಮನೆಯವರಿಗೆ ಒಳ್ಳೆಯವರಾಗಿರಬೇಕು. ಮನೆಯನ್ನು ನಾವು ನಮ್ಮ ಮನೆಯಲ್ಲಿ ಅದನ್ನು ಮಕ್ಕಳಿಗೂ ಕೂಡ ಹೇಳಿಕೊಟ್ಟು ಮೊರಾಲಿಟಿಯ ಬಗ್ಗೆ ಸಜ್ಜನತೆಯಿಂದ ಬಾಳುವಂತಹ, ನಾವು ಒಗ್ಗೂಡಿ ಬಾಳುವಂತಹ ಒಂದು ಕುಟುಂಬದವರಾಗಿ ನಮ್ಮ ಸಮಾಜ ಸೇವೆಗೆ ನಾವು ತೊಡಗಿಸಿಕೊಳ್ಳುವ. ನಮ್ಮ ದುರ್ಗಾ ಸಿಂಗ್ ಅವರು ಈಗ ಕಾಡು ಬೆಳೆಸುವ ಅಂತ ಹೇಳ್ತಾ ಇದ್ದಾರೆ. ತುಕಾರಾಮ್ರವರು ಬೆಳೆ ಬೆಳೆಯದಿದ್ದರೆ ನಾವು ಯಾರು ಇಲ್ಲಿ ಜೀವಂತವಾಗಿ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಬೆಳೆಗಾರರು ಬೇಕು. ನಮ್ಮ ಈ ಪಂಚವಾರ್ಷಿಕ ಯೋಜನೆಯಲ್ಲಿ ಮೊದಲು ಆದ್ಯತೆ ಕೊಟ್ಟದ್ದು ಬಡತನವನ್ನು ನೀಗಿಸುವಂಥದ್ದು. ಬಡತನವನ್ನು ನೀಗಿಸಿದ ನಂತರ ಆರ್ಥಿಕವಾಗಿ ಬೆಳವಣಿಗೆ ಆಗಬೇಕು ಅಂತ ನಿ ಇರುವಂಥ ನಿಟ್ಟಿನಲ್ಲಿ ಮತ್ತು ಕೈಗಾರಿಕಾ ಇಂಡಸ್ಟ್ರಿಯಲ್ ರೆವಲ್ಯೂಷನನ್ನು ಮಾಡಿದರು. ಇಂಡಸ್ಟ್ರಿಯಲ್ ರೆವಲ್ಯೂಷನ್ನಿಂದ ಜನರಿಗೆ ಸಂಪತ್ತು ಸ್ವಲ್ಪ ಆದರೂ ಅವರ ಕೈಗೆ ಸೇರುವಂತಾಗಿದೆ. ಅದರಲ್ಲಿ ನಾವು ಕೂಡ ಒಂದು ಪಾಲನ್ನು ಈಗ ವಹಿಸಿಕೊಂಡಿರುವಂಥದ್ದು. ಹಾಗೆ ನೀವು ಎಲ್ಲರೂ ಪ್ರತಿಫಲವನ್ನು ಬಯಸದೆ ಈ ಕೆಲಸಗಳೆಲ್ಲ ಸೆಲ್ಫ್ ಡೆವಲಪ್ಮೆಂಟ್ ಇದ್ದು ತುಂಬ ಕೋರ್ಸುಗಳು ಇಲ್ಲಿ ಮಾಡಿದ್ದಾರೆ. ನಮ್ಮ ವೆಂಕಟರಮಣ ಸರ್ ಇಲ್ಲಿ ನೋಡ್ತಾ ಇದ್ದಾರೆ, ಇವ ಏನು ಹೇಳ್ತಾ ಇದ್ದಾನೆ ಅಂತ. ಹೌದು, ಅವರೆಲ್ಲ ನಮ್ಮನ್ನು ಬೆಳೆಸಿ ತಂದವರು. ನಾನು ಇದೇ ಶಾಲೆಯಲ್ಲಿ ಐದನೇ ಕ್ಲಾಸಲ್ಲಿ ಇಲ್ಲಿ ಬಂದು ಸೇರುವಾಗ ನನಗೆ ಕನ್ನಡವೇ ಬರ್ತಿರಲಿಲ್ಲ. ಈಗ ಎಷ್ಟಾದರೂ ಕನ್ನಡದಲ್ಲಿ ಮಾತನಾಡಲಿಕ್ಕೆ ಆಗುವಂತಹ ಒಂದು ಇದನ್ನು ಕಲಿಸಿಕೊಟ್ಟದ್ದು ಈ ಶಾಲೆ ನಂದು. ಈ ಶಾಲೆಯ ಡೆವಲಪ್ಮೆಂಟಿಗೋಸ್ಕರ ಈಗಾಗಲೇ ಮೂವತ್ತು ಲಕ್ಷ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನಾವೆಲ್ಲ ಈ ಜೆ ಸಿ ಅವರೆಲ್ಲ ಕೈಗೂಡಿಸಬೇಕು, ಈ ಶಾಲೆ ಒಳ್ಳೆಯದಾಗಬೇಕು. ಯಾವಾಗಾದರೂ ಅತ್ಯಂತ ಕಾರ್ಯಕ್ರಮಗಳು ಜಾಸ್ತಿಯಾಗಿ ಜೆ ಸಿ ಅದು ನಡೀತಿದ್ದರೆ ಇದೇ ಶಾಲೆಯಲ್ಲಿ ನಡೀತಾ ಇದೆ. ಇದನ್ನು ಒಂದು ಒಳ್ಳೆಯ ನಮಗೆ ಸಭಾಂಗಣವನ್ನಾಗಿ ಮಾಡಿಕೊಂಡು ಅಥವಾ ಆಚೆ ಶಾಲೆಯಲ್ಲಿ ಸೋರುವಂಥ ಅದರಲ್ಲಿ ಕೊಠಡಿಗಳಲ್ಲಿ ಮಕ್ಕಳು ಕೂತು ಕಲಿಯದ ಹಾಗೆ ಇದೆಲ್ಲ ನಮ್ಮ ಸಮಾಜ ಸೇವೆಯಲ್ಲಿ ನಾವು ಮಾಡಬೇಕಾದ್ದು. ಅದನ್ನು ನಾವು ತೊಡಗಿಸಿಕೊಳ್ಳೋಣ. ದುರ್ಗಾ ಸಿಂಗರೊಟ್ಟಿಗೆ ಸೇರಿಕೊಂಡು ಕಾಡು ಬೆಳೆಸೋಣ. ಕಾಡು ನಾವು ಮನುಷ್ಯರು ಇಲ್ಲದಿದ್ದರೆ ಭೂಮಿಯಲ್ಲಿ ಒಂದೆರಡು ವರ್ಷದಲ್ಲಿ ಎಲ್ಲ ಪ್ರಾಣಿಗಳಿಂದ ಮರಗಳಿಂದ ಎಲ್ಲ ತುಂಬಿ ತುಳುಕುವಂತಹ ಭೂಮಿ ಆಗ್ತದೆ. ಆದರೆ ಈ ಮನುಷ್ಯ ಅದನ್ನೆಲ್ಲ ಹಾಳು ಮಾಡ್ತಾ ಇದ್ದಾನೆ ಅವನ ಸ್ವಾರ್ಥತೆಗೋಸ್ಕರ. ವಂದಿಸ್ತಾ ನಾನು ವಿರಮಿಸ್ತಾ ಇದ್ದೇನೆ. Thank you.
ಏಳು ದಿನಗಳಲ್ಲಿ ಏಳು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಅದರಲ್ಲಿ ಯಶಸ್ವಿಯಾಗಿದ್ದೇವೆ. ಜೀವನದಲ್ಲಿ ಯಾವುದಾದರೊಂದು ಹುದ್ದೆಯನ್ನು ಪಡೆದಾಗ ಅದರಲ್ಲಿ ಆಗುವಂತಹ ತೃಪ್ತಿ ಅದು ಬೇರೆ ಇರ್ತದೆ. ನಾನು ಈ ಘಟಕಕ್ಕೆ ಸೇರಿದ ಅತ್ಯಂತ ಹಿರಿಯ ಒಂದು ಜೆ ಸಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಜೆ ಸಿಗೆ ಸೇರಿ ಇಪ್ಪತ್ತ ಏಳು ವರ್ಷ ಆಯಿತು. ಸೇವೆಗೆ ಸೇರಿದ ವರ್ಷವೇ ಅಂದರೆ ನನಗೆ ಸೇವೆ ಸ ಗೆ ಇಪ್ಪತ್ತೆಂಟು ವರ್ಷ ಆದರೆ ಜೆ ಸಿಗೆ ಸೇರಿ ಇಪ್ಪತ್ತ ಏಳು ವರ್ಷ ಆಯಿತು. ನನ್ನನ್ನು ಬಹಳ ನಮ್ಮ ಜೆ ಸಿ ಸದಸ್ಯರುಗಳೆಲ್ಲ ಅಧ್ಯಕ್ಷರಾಗಲಿಕ್ಕೆ ಪ್ರೋತ್ಸಾಹಿಸಿದರು. ಆದರೆ ನಾನು ಕಾರಣಾಂತರಗಳಿಂದ ಅದರಿಂದ ವಂಚಿತಳಾಗಿ ಎರಡು ಸಾವಿರದ ಇಪ್ಪತ್ತೆರಡು ನನ್ನ ಪಾಲಿಗೆ ಅಧ್ಯಕ್ಷರಾಗುವಂತಹ ಸುಯೋಗವನ್ನು ಕಲ್ಪಿಸಿತ್ತು. ಬೇರು ಗಟ್ಟಿ ಇದ್ದರೆ ಮರ ಏನಾಗುವುದಿಲ್ಲ ಅಂತ, ಹಾಗೆ ಆ ಬೇರುಗಳೆಲ್ಲ ನನಗೆ ಸಹಾಯವನ್ನು ಮಾಡಿವೆ. ಚಿಗುರುಗಳು ಮಾತ್ರ ಕಡಿಮೆ ಬಂದಿದೆ ಅಷ್ಟೇ. ಹಾಗಾಗಿ ಆ ಒಂದು ಅದು ಆ ಮಾತು ಅಂದು ಇಂದು ನಿಜವಾಗಿದೆ. ಯಾಕೆಂದರೆ ಇವತ್ತಿನ ತರುಣರಲ್ಲಿ ಅಂತಹ ಭಾವನೆಗಳು ಕಡಿಮೆ. ಹಾಗಾಗಿ ನಮ್ಮ ಜೆ ಸಿ ಘಟಕದಲ್ಲಿ ಒಂದು ಅಧ್ಯಕ್ಷವನ್ನಾಗಿ ಮಾಡಬೇಕಿದ್ದರೆ ಭಾರಿ ಕಷ್ಟ ಇದೆ. ಅದಕ್ಕಾಗಿ ಬಹಳ ನಮ್ಮ ಪೂರ್ವಾಧ್ಯಕ್ಷರುಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಮೂವತ್ತು ಒಂಬತ್ತು ವರ್ಷಗಳಲ್ಲಿ ಕಟ್ಟಿದಂಥ ಈ ಜೆ ಸಿ ಸಂಸ್ಥೆ ಉಳಿಬೇಕಿದ್ದರೆ ತರುಣರೇ ಮುಂದೆ ಬರಬೇಕು. ಯಾಕೆಂದರೆ ನಾವೆಲ್ಲ ನಲವತ್ತು ದಾಟಿದವರು. ಇಲ್ಲಿರುವಂಥ ತರುಣರಲ್ಲಿ ಒಂದು ನಾನು ವಿನಂತಿಸ್ತಾ ಇದ್ದೇನೆ, ನೀವು ಇದನ್ನು ಯಾವ ರೀತಿಯಿಂದಲೂ ಕೆಟ್ಟದಾಗಿ ಭಾವಿಸಬೇಡಿ. ಒಳ್ಳೆಯ ಅನುಭವಗಳು ಸಿಗ್ತವೆ, ಅದರಲ್ಲಿಯೂ ಅಧ್ಯಕ್ಷರಾದರೆ ತುಂಬ ಅನುಭವ ಸಿಗ್ತದೆ. ನನ್ನ ಅಧ್ಯಕ್ಷೀಯ ಭಾಷಣವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.
ಜೆ ಸಿ ಸಪ್ತಾಹ ನಮಸ್ತೆ ಎರಡು ಸಾವಿರದ ಇಪ್ಪತ್ತೆರಡು ಆರು ದಿನಗಳ ಯಶಸ್ವಿ ಕಾರ್ಯಕ್ರಮದ ನಂತರ ಇವತ್ತು ಏಳನೇ ದಿನ ಸಮಾರೋಪ ಸಮಾರಂಭದಲ್ಲಿದ್ದೇವೆ. ಈ ಸುಂದರ ಸಂಜೆಯಲ್ಲಿ ಮೂಡಿಬಂದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ಜೆ ಸಿ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಮತಿ ಜಯಂತಿ ಬಿ ಎಂ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.